ರೈತರು ಸರ್, ಸರ್ ನಾವೇನ್ చేసాం ಸರ್? ಯಾರೋ ಮಾಡಿದ್ರೆ ನಮ್ಮ್ಯಾಗ ಬಂದು ಸರ್. ರೈತರು ಸರ್, ರೈತರು ಸರ್.
ಭೋಜನ ಕೊಡ್ತಾರೆ, ಹೋಗಿ ಭೋಜನ ಕೊಡ್ತಾರೆ.
ಸದ್ಯ ಪರಿಸ್ಥಿತಿ ಹೇಗಿದೆ ಸರ್?
ಇದು ರೇಟ್ ಬಗ್ಗೆ ಇದು ಗಲಾಟೆ ಸ್ಟಾರ್ಟ್ ಆಗಿತ್ತು. ಆ ಸಮಯ ನಮ್ಮ ಇದು ಸ್ವಲ್ಪ ಸ್ಟೋನ್ ಪೆಲ್ಟಿಂಗ್ ಮಾಡಿದರು ಮತ್ತು ಇದು ಕಾರ್ ವೆಹಿಕಲ್ ಇದು ಬೆಂಕಿ ಕೂಡ ಹಾಕಿದರು. ಇದು ನಮ್ಮ ಸ್ಟಾಫ್ಗೆ ಕೂಡ ಇಂಜುರಿ ಆಗಿದೆ. 3 ಸ್ಟಾಫ್ ಮತ್ತು ಒಂದು ಪತ್ರಕಾರಿಗೆ ಕೂಡ ಇಂಜುರಿ ಆಗಿದೆ. ಬಟ್ ಈಗ ಎಲ್ಲ ಸಿಚುವೇಶನ್ ಕಂಟ್ರೋಲಲ್ಲಿ ಇದೆ. ಮತ್ತು ಎಷ್ಟೋ ಜನ ಅರೆಸ್ಟ್ ಆಗಿದ್ದರು ಮತ್ತು ಯಾರು ಯಾರು ಜವಾಬ್ದಾರಿ ಇದೆ ಎಲ್ಲ ವಿಷಯ ಬಗ್ಗೆ ಇದು ನಾನು ನಾಳೆ ಹೇಳ್ತೀನಿ, ಈಗ ಹೇಳಕ್ಕೆ ಆಗ್ತಾ ಇಲ್ಲ. ಬಟ್ ಸುಮಾರು ಜನ ಕಸ್ಟಡಿಯಲ್ಲಿ ಇದ್ದಾರೆ.
ಏನು ಬಂದೋಬಸ್ತ್ 144 ಸೆಕ್ಷನ್ ಏನು ಹಾಕ್ತೀರಾ?
ಈಗ ಎಲ್ಲ ಡಿಸೈಡ್ ಮಾಡಿ ಈಗ ಹೇಳ್ತೀನಿ.
ಈಗೇನು ಹಾಕಿಲ್ಲ ಸರ್?
ಈಗ ಅಂತೂ ಎಲ್ಲ ಜನ ಕಂಟ್ರೋಲ್ ಆಗಿದ್ದರು. ಈಗ ನಾನು ಮತ್ತೆ DC ಸಾಹೇಬರು ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ಎಲ್ಲ ಜನ ಎಲ್ಲೂ ಎಲ್ಲ ಪ್ಲಾನ್ ಮಾಡಿ ಈಗ ಡಿಸೈಡ್ ಮಾಡಿ.
ಸರ್, ಈಗ ಗಲಾಟೆ ಮಾಡೋ ಉದ್ದೇಶದಿಂದನೇ ಬಂದಿದ್ರ ಹೇಗೆ ಅಂತ ಕೆಲವೊಬ್ಬರಿಂದ?
ಎಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಆಗತ್ತೆ. ಓಕೆ.
ರೈತರು ಸರ್, ಸರ್ ನಾವೇನ್ చేసాం ಸರ್? ಯಾರೋ ಮಾಡಿದ್ರೆ ನಮ್ಮ್ಯಾಗ ಬಂದು ಸರ್. ರೈತರು ಸರ್, ರೈತರು ಸರ್.
ಭೋಜನ ಕೊಡ್ತಾರೆ, ಹೋಗಿ ಭೋಜನ ಕೊಡ್ತಾರೆ.
ಸದ್ಯ ಪರಿಸ್ಥಿತಿ ಹೇಗಿದೆ ಸರ್?
ಇದು ರೇಟ್ ಬಗ್ಗೆ ಇದು ಗಲಾಟೆ ಸ್ಟಾರ್ಟ್ ಆಗಿತ್ತು. ಆ ಸಮಯ ನಮ್ಮ ಇದು ಸ್ವಲ್ಪ ಸ್ಟೋನ್ ಪೆಲ್ಟಿಂಗ್ ಮಾಡಿದರು ಮತ್ತು ಇದು ಕಾರ್ ವೆಹಿಕಲ್ ಇದು ಬೆಂಕಿ ಕೂಡ ಹಾಕಿದರು. ಇದು ನಮ್ಮ ಸ್ಟಾಫ್ಗೆ ಕೂಡ ಇಂಜುರಿ ಆಗಿದೆ. 3 ಸ್ಟಾಫ್ ಮತ್ತು ಒಂದು ಪತ್ರಕಾರಿಗೆ ಕೂಡ ಇಂಜುರಿ ಆಗಿದೆ. ಬಟ್ ಈಗ ಎಲ್ಲ ಸಿಚುವೇಶನ್ ಕಂಟ್ರೋಲಲ್ಲಿ ಇದೆ. ಮತ್ತು ಎಷ್ಟೋ ಜನ ಅರೆಸ್ಟ್ ಆಗಿದ್ದರು ಮತ್ತು ಯಾರು ಯಾರು ಜವಾಬ್ದಾರಿ ಇದೆ ಎಲ್ಲ ವಿಷಯ ಬಗ್ಗೆ ಇದು ನಾನು ನಾಳೆ ಹೇಳ್ತೀನಿ, ಈಗ ಹೇಳಕ್ಕೆ ಆಗ್ತಾ ಇಲ್ಲ. ಬಟ್ ಸುಮಾರು ಜನ ಕಸ್ಟಡಿಯಲ್ಲಿ ಇದ್ದಾರೆ.
ಏನು ಬಂದೋಬಸ್ತ್ 144 ಸೆಕ್ಷನ್ ಏನು ಹಾಕ್ತೀರಾ?
ಈಗ ಎಲ್ಲ ಡಿಸೈಡ್ ಮಾಡಿ ಈಗ ಹೇಳ್ತೀನಿ.
ಅಲ್ಲ ಸರ್,
ಈಗೇನು ಹಾಕಿಲ್ಲ ಸರ್?
ಈಗ ಅಂತೂ ಎಲ್ಲ ಜನ ಕಂಟ್ರೋಲ್ ಆಗಿದ್ದರು. ಈಗ ನಾನು ಮತ್ತೆ DC ಸಾಹೇಬರು ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ಎಲ್ಲ ಜನ ಎಲ್ಲೂ ಎಲ್ಲ ಪ್ಲಾನ್ ಮಾಡಿ ಈಗ ಡಿಸೈಡ್ ಮಾಡಿ.
ಸರ್, ಈಗ ಗಲಾಟೆ ಮಾಡೋ ಉದ್ದೇಶದಿಂದನೇ ಬಂದಿದ್ರ ಹೇಗೆ ಅಂತ ಕೆಲವೊಬ್ಬರಿಂದ?
ಎಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಆಗತ್ತೆ. ಓಕೆ.